ಮಾಡಿದ ಕೆಲಸನೇ ಮಾಡಿ ಮಾಡಿ ಬೇಜಾರಾಯ್ತಾ? ಏನಾದರೂ ಮನೆಯಲ್ಲೇ ಕೂತ್ಕೊಂಡು ಆರ್ಟ್ ಆ್ಯಂಡ್ ಕ್ರಾಫ್ಟ್ಗಳನ್ನ ಮಾಡಬೇಕಾ? art and craft ಮಾಡಿನೇ ಸಂಪಾದನೆ ಕೂಡ ಮಾಡ್ಬೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಸಿಕ್ಕಾಪಟ್ಟೆ ಆರ್ಟ್ ಆ್ಯಂಡ್ ಕ್ರಾಫ್ಟಿಂದ ಮಹಿಳೆಯರು ಸ್ಪೆಷಲಿ ಮನೆಯಲ್ಲೇ ಕೂತ್ಕೊಂಡು ಓಲೆಗಳು ಮಾಡೋದು, ಜುಮ್ಕಿಗಳು ಮಾಡೋದು, ಓಲೆ ಸರ ಈ ಥರ ತುಂಬ ಮಾಡುವಂಥ ಕಲೆಗಳು ಇದೆ. ಜೊತೆಗೆ ಇತ್ತೀಚೆಗಂತೂ ತುಂಬಾ ವೈರಲ್ ಆಗ್ತಾ ಇರುವಂಥ resin art. ಏನು ಹೇಳಿ, ನೀವು ಮದುವೆ ಆಗಿದ್ರೆ ಅದ್ರದ್ದು ಹೂವುಗಳನ್ನ ಒಂದು ನೆನಪಿಗೋಸ್ಕರ ಇಟ್ಕೊಳ್ಳೋದು, ಅದನ್ನು ಒಂದು ಸ್ಟೋರೇಜ್ ಮಾಡುವಂಥದ್ದು, ಈ ಥರ resin art ಅಂತಾರೆ. ಲಿಪಿನ್ ಆರ್ಟು, ಬಳೆಗಳನ್ನ ಸಹ ನೀವೇ ನಿಮಗೆ ಬೇಕಾಗಿರೋ ಹಾಗೆ ಡಿಸೈನ್ನ ಮಾಡ್ಕೋಬೋದು. ಇದನ್ನೆಲ್ಲ ಮನೇಲೆ ಕೂತ್ಕೊಂಡು ಮಾಡ್ಬೋದು. ಇದ್ರ ಜೊತೆಗೆ ಮಕ್ಕಳಿಗೆ ಬರ್ಡೇ ಟೈಮಲ್ಲಿ ಅಥವಾ ಯಾವುದಾದ್ರೂ ಒಂದು ಇವಾಗ ಕ್ರಿಸ್ಮಸ್ ಆಯಿತು, ನ್ಯೂ ಇಯರ್ಗಳಲ್ಲಿ ರಿಟರ್ನ್ ಗಿಫ್ಟ್ಗಳನ್ನ ಕೊಡ್ತಾ ಇರ್ತಾರೆ. ಮಕ್ಕಳಿಗೆ ಈ ಥರ DIYನ ಕೊಟ್ಟರೆ ಮಕ್ಳಿಗೂ ಎಜುಕೇಷನ್ ಬಿಲ್ಡ್ ಆಗುತ್ತೆ, ಹಾಗೆ ಅವ್ರ ಆ್ಯಕ್ಟಿವಿಟೀಸಲ್ಲೂ ಕೂಡ ಬಹಳಷ್ಟು ಬದಲಾವಣೆ ಆಗುತ್ತೆ. ಹಾಗಾದರೆ ಇವತ್ತು ನಾನೇನು ತೋರ್ಸೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇದು ಬೆಂಗಳೂರಲ್ಲಿ ಇರುವಂಥ ಒಂದು art and craft ಸ್ಟೋರ್ ಅಂತ ಹೇಳ್ಬೋದು. Beads and crafts ಅಂತ ಹೇಳ್ಬಿಟ್ಟು DVG ರಸ್ತೆಯಲ್ಲಿದೆ. ನೀವು ಬಿಗಿನರ್ ಆಗಿರಿ, ಇಲ್ಲ ಅಂತ ಹೇಳಿದ್ರೆ ಪ್ರೋ ಆಗಿರಿ, ನಿಮಗೆ ಆರ್ಟ್ ಆ್ಯಂಡ್ ಕ್ರಾಫ್ಟ್ಗೆ ಸಂಬಂಧಪಟ್ಟಿರುವಂಥ ಐಟಮ್ಗಳು ಇಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಏನೆಲ್ಲ ಇದೆ ಈ ಎಕ್ಸ್ಕ್ಲೂಸಿವ್ ಅಂಗಡಿಯಲ್ಲಿ ನಾವು ನೋಡೋಣ ಬನ್ನಿ. ಓಕೆ, ಸೊ ಇವಾಗ ನಿಮಗೆ ಸ್ಮಾಲ್ ಸ್ಮಾಲ್ ಪ್ರಾಡಕ್ಟ್ಸ್ಗಳಿಂದ, ಅಂದರೆ ಇದು ರೇಸಿನ್ ಆರ್ಟಿಗೆ ಸಂಬಂಧಪಟ್ಟಿರುವಂಥದ್ದು. ರೇಸಿನ್ ಆರ್ಟ್ಗಳೆಲ್ಲ ನೋಡಿರ್ತೀರ, ಕೆಳಗಡೆ ಪಕ್ಕದಲ್ಲಿ ನಿಮಗೆ ಒಂದು ಫೋಟೋ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೋಡಿ, ಅದೇ resin art ಅಂದರೆ ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಅಂಥವರಿಗೆ ಇದು ಪೂರ್ತಿ ಕಿಟ್ಟಿದೆ ನೋಡಿ. ಸೊ ಈ ಥರ ಕಿಟ್ ಸಿಗುತ್ತೆ. ಕಿಟ್ ಬೇಡ, ನಾವು ಒಂದೊಂದೇ ಪೀಸ್ ಪೀಸ್ ತೊಗೋತೀವಿ ಅಂತ ಹೇಳಿದ್ರು ನಿಮಗೆ ಸಿಗುತ್ತೆ ಕಂಪ್ಲೀಟಾಗಿ ನೋಡಿ. ಅದಾದಮೇಲೆ ನಿಮಗೆ ಮೋಲ್ಡಿಂಗಿಗೆ ಬೇಕಾಗುತ್ತೆ. ಈ ಮೋಲ್ಡಿಂಗ್ಗಳು ಕೆಲವರು ಕ್ಯಾಂಡಲ್ ಮೇಕಿಂಗು ಅಥವಾ ನಿಮಗೆ ಏನಾದರೂ ಪೇಂಟಿಂಗ್ದು ಅದು ಇದು ಸಂಬಂಧಪಟ್ಟಿರೋದು ಅಂತ ಹೇಳಿದ್ರು ಎಲ್ಲ ಥರನೂ ನಿಮಗೆ ಸಿಗುತ್ತೆ. ಜ್ಯುವೆಲ್ರಿ ಮೋಲ್ಡಿಂಗ್ಸ್ಗಳನ್ನ ಮಾಡ್ಬೋದು, ಈ ಶೇಪಿಗೆ ಜ್ಯುವೆಲ್ರೀಸ್ನ ಮಾಡ್ಬೋದು. ಸೊ ಈ ರೀತಿಯಾಗಿರುವಂಥ ಮೋಲ್ಡಿಂಗ್ ಪ್ರಾಡಕ್ಟ್ಸ್ಗಳು ಇಲ್ಲಿದೆ. ಸೊ ಹಾಗೆ ಈ ಕಡೆಗೆ ಬಂದರೆ ನಿಮಗೆ ಈ ಥರ ಸ್ಮಾಲ್ ಸ್ಮಾಲ್ ಬೀಡ್ಸ್ಗಳು, ಚಮ್ಕಿಗಳು, ಓಲೆಗಳು, ಶಂಕು ಸಮೇತ ನಿಮಗೆ ಸಿಗುತ್ತೆ ನೋಡಿ. ಈ ಥರದ್ದೆಲ್ಲ ಸ್ವಲ್ಪ ರೇರು ನಿಮಗೆ ಸಿಗುವಂಥದ್ದು, ಬಟ್ ಇಲ್ಲಿದೆ. ನೀವೆಲ್ಲ ರೀತಿಯ ಬೀಡ್ಸ್ಗಳು, ಮಣಿಗಳು, ಆಮೇಲೆ ಈ ಚಿನ್ಮಿಣಿ ಅಂತ ನಾವೇನು ಕರಿತೀವಿ ನೋಡಿ, ಇದೆಲ್ಲ ನಾವು ಸೀರೆಗಳ ಮೇಲೆ, ಜ್ಯುವೆಲ್ರೀಸ್ಗಳ ಮೇಲೆಲ್ಲ ಅಂಟಿಸ್ಕೊಂಡಿರ್ತಾರೆ ಕೆಲವರು, ಮನೆಯಲ್ಲೇ ಕೂತ್ಕೊಂಡು ಆರ್ಟ್ ಆ್ಯಂಡ್ ಕ್ರಾಫ್ಟ್ನ ಮಾಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಇದೆಲ್ಲ ಹೆಲ್ಪ್ ಆಗುತ್ತೆ. ಜೊತೆಗೆ ಎಂಬ್ರಾಯ್ಡ್ರಿ ವರ್ಕ್ಸ್ಗಳಿಗೂ ಸಹ ಇದೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾ ಇರೋರಿಗೆ ಎಲ್ಲರಿಗೂ ಯೂಸ್ ಆಗುವಂಥ ಒಂದಷ್ಟು ಐಟಮ್ಸ್ಗಳು ನೋಡಿ, ಎಂತೆಂಥ ಡಿಸೈನ್ಗಳು ಎಲ್ಲ ಸಿಗುತ್ತೆ. ಓಲೆ ಮಾಡೋದಕ್ಕೆ ಇದೆಲ್ಲ ಯೂಸ್ ಆಗುತ್ತೆ ನೋಡಿ. ಈ ಕಡೆ ನೋಡಿದ್ರೆ ನಾವು ಕಂಪ್ಲೀಟು ನಿಮಗೆ ಕ್ಲಾಕಿಗೆ ಸಂಬಂಧಪಟ್ಟಿರುವಂಥ ನೀಡಲ್ಸ್ ಕೂಡ ಸಿಗ್ತಾ ಇದೆ ನೋಡಿ. ಇದೆಲ್ಲ ರೇರು ಸಿಗೋದು. ಸೊ ಇಲ್ಲಿದೆ ನಿಮಗೆ. ಜೊತೆಗೆ ಹಾಗೆ ಬರ್ತಾ ಇದ್ರೆ ಈ ಫ್ಲವರ್ಸ್ಗಳು, ಡ್ರೈ ಫ್ಲವರ್ಸ್ಗಳಂತ ಏನು ಕರಿತೀವಿ ಅದು ಸಹ ಇಲ್ಲಿದೆ. ಇದು ನಿಮ್ಗಳಿಗೆ ತುಂಬ ಯೂಸ್ ಆಗುತ್ತೆ.
ಇದೆಲ್ಲ ಮೋಲ್ಡಿಂಗು. ಇದು ನೋಡಿ, ಇದು ಕ್ಯಾಂಡಲ್ ಮೇಕಿಂಗು. ಸೊ ಪುಡಿ ಥರನೇ ರೆಡಿ ಇಟ್ಟಿರ್ತಾರೆ ಕ್ಯಾಂಡಲ್ ಮೇಕಿಂಗು. ಸೊ ನೀವು ಇಲ್ಲಿ ನೋಡಿ, ಈ ಥರನೂ ಬಾರ್ಸಲ್ಲೂ ಇದೆ. ಇದು ಸೋಪ್ ಮೇಕಿಂಗ್ ಮಾಡೋರ್ಗೆ ಇದು ಆಗುತ್ತೆ. ಇದು ಮೌಲ್ಡ್ಸ್ಗಳು, ಯಾವ ಶೇಪ್ ಬೇಕು ಯಾವ ಡಿಸೈನ್ ಬೇಕು ಅದನ್ನು ನೀವು ತೊಗೋಬೋದು. ಸೊ ಹಾಗೆ ಈ ಕಡೆ ಬರ್ತಾ ಇದ್ದರೆ ನಿಮಗೆ ಆ್ಯಕ್ಸಸರೀಸಲ್ಲಿ ಈ ಥರ ನೀವು ಓಲೆಗೆ ಸರ ಮಾಡ್ತೀನಿ ಅಂದರೆ ಕಟರ್ ಬೇಕಾಗುತ್ತೆ, ಕಟರ್ ಸಮೇತ ಇದೆ. ಬೀಡ್ಸ್ಗಳು ತುಂಬಾ ಇದ್ದಾವೆ ನೋಡಿ, ಈ ಥರ ಡಿಸೈನ್ಸ್ಗಳು ಜೊತೆಗೆ ತುಂಬ ಯೂನಿಕ್ ಆಗಿರುವಂಥ ಲಿಪಿನ್ ಆರ್ಟ್ಸಿನ ಐಟಮ್ಸ್ಗಳು ಕೂಡ ಸಿಗುತ್ತೆ ನಿಮಗೆ. ನೋಡಿ, ಇದೆಲ್ಲ ಲಿಪಿನ್ ಆರ್ಟಿಗೆ ಸಂಬಂಧಪಟ್ಟಿರುವಂಥ ಒಂದಷ್ಟು ಐಟಮ್ಸ್ಗಳು. ನಾನು ಹೇಳ್ದೆ ನಿಮಗೆ ಬಳೆ ಸಮೇತ ಮಾಡ್ಬೋದು, ನಾವೇ craft ಮಾಡ್ಬೋದು ಅಂತ. ಸೊ ನೋಡಿ, ಇದು ಬಳೆ ಮಾಡೋದಕ್ಕೆ ಮೇಕಿಂಗ್, ಬಳೆ ಮೇಕಿಂಗ್ ಇವೆಲ್ಲ. ಎಂಬ್ರಾಯ್ಡ್ರಿ ಥ್ರೆಡ್ಸು ಯಾವ ಕಲರ್ ಬೇಕೋ ಎಷ್ಟು ದಪ್ಪದಿದೆ ನೋಡಿ ಥ್ರೆಡ್ಸ್ ಎಲ್ಲ. ಸೊ ಈ ಕಡೆ ಬಂದರೆ ನಿಮಗೆ ಮಿನೇಚರ್ಸ್ಗಳು ಸಿಗುತ್ತೆ, ಸ್ಮಾಲ್ ಸ್ಮಾಲ್ ಮಿನೇಚರ್ಸು ಈ ಶೋಕೇಸಲ್ಲಿ ಇಡೋದಕ್ಕೆ, ಆಮೇಲೆ ಈ ಮಕ್ಕಳಿಗೆಲ್ಲ ಗಿಫ್ಟ್ ಕೊಡೋದಕ್ಕೆ. ನಿಮ್ಗೆ ಗೊತ್ತಿದ್ರೆ ಸ್ಕೂಲ್ ಡೇಸಲ್ಲೆಲ್ಲ ನಾವು ಈ ಥರದ್ದೇ ಗಿಫ್ಟ್ಗಳನ್ನ ಕೊಡ್ತಾಯಿದ್ವಿ. ಸೊ ಈ ಥರ ಮಿನೇಚರ್ಸು ಇವಾಗ ತುಂಬಾ ಯೂಸ್ ಆಗುವಂಥ ಐಟಮ್ಸ್ಗಳು, ತುಂಬ ಕ್ಯೂಟ್ ಆಗಿದೆ, ಡಿಫ್ರೆಂಟ್ ಆಗಿದೆ, ಎಲ್ಲ ಸಿಗುತ್ತೆ. ಬೀಡ್ಸ್ಗಳ ಬಗ್ಗೆ ಅಂತೂ ಮಾತಾಡಲೇಬೇಕು, ಯಾಕಂದರೆ ನಿಮಗೆ ವೈಡ್ ಕಲೆಕ್ಷನ್ ಬೀಡ್ಸ್ಗಳಿದ್ದಾವೆ, ದಪ್ಪದ್ರಿಂದ ಹಿಡಿದು ನಿಮಗೆ ಚಿಕ್ಕದ್ರ ತನಕ. ನೋಡಿ, ಸಿಲ್ವರು ಗೋಲ್ಡು ಎಲ್ಲನೂ ಸಿಗುತ್ತೆ. ಡಿಸೈನ್ ಡಿಸೈನ್ ಆಗಿರುವಂಥ ಬೀಡ್ಸು, ಪರ್ಲ್ಸ್ ಕೂಡ ಸಿಗುತ್ತೆ. ಇದೆಲ್ಲ ಓಲೆ ಮಾಡೋದಕ್ಕೆಲ್ಲ ಯೂಸ್ ಆಗುತ್ತೆ. ಮಕ್ಳಿಗೇನಾದರೂ ಕ್ಯೂಟ್ ಕ್ಯೂಟಾಗಿ ಕೊಡಬೇಕು ಅಂತ ಹೇಳಿದ್ರೆ. ಆಮೇಲೆ ಇದು ನೋಡಿ, ಇದರಲ್ಲಿ ಆ್ಯಕ್ಚುಲಿ ಬ್ರೇಸ್ಲೈಟ್ ಮಾಡ್ತಾರೆ, ನಿಮಗೆ ಗೊತ್ತಿದ್ರೆ ಇದರಲ್ಲಿ ಬ್ರೇಸ್ಲೈಟ್ಗಳನ್ನ ಮಾಡ್ತಾರೆ. ಸೊ ಈ ರೀತಿ ಬಟನ್ಸು ಅದು ಇದು, ಆಮೇಲೆ ಸ್ಮೈಲೀಸ್ಗಳು ಮಕ್ಕಳಿಗೆ ಇದೆಲ್ಲ ಸಿಗುತ್ತೆ. ಬೀಡ್ಸು, ಇದೆಲ್ಲ ಸ್ಟಿಕ್ಕರ್ಸ್ಗಳು ನಿಮ್ಗೆ ಗೊತ್ತಿರೋ ಹಾಗೆ ಇದೆಲ್ಲ ಸ್ಕೂಲ್ ಡೇಸಲ್ಲಿ ನಾವು ತುಂಬ ಸ್ಟಿಕ್ಕರ್ಸ್ನ ಯೂಸ್ ಮಾಡ್ತಾಯಿದ್ವಿ. ಅಂದರೆ ಬುಕ್ ಮೇಲೆ ಅಂಟಿಸುವಂಥದ್ದು, ಫ್ರಿಡ್ಜ್ ಮೇಲೆ ಅಂಟಿಸುವಂಥದ್ದು. ನೋಡಿ, ಈ ಥರ ಎಲ್ಲ ಸ್ಟಿಕ್ಕರ್ಸ್ಗಳಿದಾವೆ ಈಗ. ಹೇಗೆ ನಿಮಗೆ ಈ ಥರ ಜರ್ನಲ್ಸ್ ಬೇಕು ಅಂತ ಹೇಳೋದಂದರೆ ಬೇಸಿಕಲಿ ಬುಕ್ ಅಂತ ಕರಿಬೋದು. ಏನಾದರೂ ನೋಟ್ ಮಾಡ್ಕೊಳ್ಳೋದಕ್ಕೆ ಏನಾದರೂ ಬೇಕು ಅಂತ ಹೇಳಿದ್ರೆ ನೋಡಿ, ಈ ಥರ ನೋಟ್ಸ್ಗಳು ಬರುತ್ತೆ. ದೊಡ್ಡದು ಇದೆ, ಚಿಕ್ಕದು ಇದೆ. ಸೊ ನಿಮಗೆ ನಾರ್ಮಲ್ ಯೂಸಿಗೆ ಬೇಕು ಅಂತ ಹೇಳಿದ್ರೂ ಇದೆ. ನೋಡಿ, ಈ ಥರ ಬರುತ್ತೆ, ಡಿಫ್ರೆಂಟ್ ಆಗಿರೋದು. ಸೊ ಗಿಫ್ಟಿಂಗ್ ಪರ್ಪಸ್ಸು ಇದೆಲ್ಲ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಮಂಡಲ ಆ್ಯಕ್ಚುಲಿ ನಾನು ಮಾಡ್ತಿದ್ದೆ. ಮಂಡಲ ಒಂಥರ ಹೆಂಗೆ ಅಂತ ಹೇಳಿದ್ರೆ ನಿಮಗೆ ಒಂಥರ ಸ್ಟ್ರೆಸ್ ಬಸ್ಟರ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಬುಕ್ ಬರುತ್ತೆ ಮಂಡಲ ಅಂತ ಹೇಳಿ, ಅದರಲ್ಲಿ ಕಲರ್ ಹೊಡೆಯುವಂಥ ಒಂದು ಆಪ್ಷನ್ ಇದ್ದಿದ್ದು. ಬಟ್ ಇವಾಗ ಆ ಥರ ಇಲ್ಲ, ನಿಮಗೆ ಕಂಪ್ಲೀಟ್ ಈ ಥರ ವುಡನ್ ಸೆಟ್ಟಲ್ಲೇ ಬರ್ತಾ ಇದೆ ಮಂಡಲ. ಸೊ ಇದೊಂದು ಆರ್ಟು, ನೀವು ಅದರಲ್ಲಿ ಪೇಂಟಿಂಗ್ ಮಾಡ್ಬೋದು, ಗಿಫ್ಟ್ ಮಾಡೋದಕ್ಕೆ, ಆಮೇಲೆ ನೀವು ಗೋಡೆ ಮೇಲೆ ಡಿಸೈನ್ ಅಂಟಿಸೋದಕ್ಕೆ ಅಂತ ಹೇಳಿದ್ರೆ ಈ ಹೋಮ್ ಡೆಕೋರ್ ಅವರೆಲ್ಲ ಇರ್ತಾರೆ, ಅವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಸೊ ಇದು ಬಂದು ಮಂಡಲಕ್ಕೆ ಸಂಬಂಧಪಟ್ಟಿರುವಂಥದ್ದು. ಸೊ ಇಲ್ಲಿ ನೋಡಿ, ಇದೆಲ್ಲ ನಿಮಗೆ ಸೆಟ್ಟಲ್ಲಿ ಸಿಗುತ್ತೆ. ಇದನ್ನು ಗಿಫ್ಟಿಂಗ್ ಪರ್ಪಸ್ ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಪೂರ್ತಿ ಸೆಟ್ ಸಿಗುತ್ತೆ ನಿಮಗೆಲ್ಲ ಇವಾಗ.
ಈ ಥರ ನಿಮಗೆ ಯೂನಿಕ್ ಕಲೆಕ್ಷನ್ಸು ಜೊತೆಗೆ ಅದ್ರ ಮೇಲೆ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಗಳು ಮಾಡ್ತೀನಿ ನಾನು ಅಂತ ಹೇಳಿದ್ರೆ ಅದಕ್ಕೆ ಎಕ್ಸ್ಟ್ರಾ ಆಕ್ಸೆಸರೀಸ್ ಕೂಡ ಸಿಗುತ್ತೆ. ಇದೆಲ್ಲ ಟ್ರೇಗಳು. ನಿಮಗೆ ಇವಾಗ resin art ಎಲ್ಲ ಮಾಡಬೇಕು ಅಥವಾ ನೀವು ಕ್ಲಾಕ್ಗಳನ್ನ ಮಾಡಬೇಕು ಅಂತ ಹೇಳಿದ್ರೆ ಈ ಥರ ನಿಮಗೆ ಬೋರ್ಡ್ಗಳು ಬೇಕಾಗುತ್ತೆ. ಸೊ ಇದು ನೋಡಿ, ಇದೆಲ್ಲ ಕೀ ಚೈನ್ ಮಾಡುವಂಥದ್ದು. ಕೀ ಚೈನ್ಸ್ಗಳಿಗೆ ಮೋಲ್ಡ್ ಮಾಡ್ಕೋಬೋದು, ರೆಡಿ ಮಾಡ್ಬೋದು. ಇಲ್ಲೆಲ್ಲ ನೋಡಿ ಅವರೇ ಇದೆಲ್ಲ ಹಾಕ್ಬಿಟ್ಟಿದ್ದಾರೆ ಆಲ್ರೆಡಿ. ಇದೆಲ್ಲ ಆರ್ಟ್ಸಿಗೆ ಸಂಬಂಧಪಟ್ಟಿರೋದು. ಜೊತೆಗೆ ನಿಮಗೆ ನೋಡಿ ಈ ಥರ ಸ್ಟಾರ್ಸು, ಸ್ಮಾಲ್ ಸರ್ಕಲ್ಗಳು ಈ ಥರ ನಿಮ್ಗೆ ಇದ್ರ ಮೇಲೆಲ್ಲ ಆರ್ಟ್ ಮಾಡ್ತಾರೆ. ಸೊ ತುಂಬ craft, art and craft ಯಾರೆಲ್ಲ ಮಾಡ್ತಾರೆ ಅಂಥವ್ರಿಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುವಂಥ ಒಂದಷ್ಟು ಐಟಮ್ಗಳು. ಇಲ್ಲಿ ನೋಡಿ ಟ್ರೇಸ್ಗಳು. ಸೊ ಟ್ರೇಗಳನ್ನ ಕೂಡ ನಾವೇ ನೋಡಿ, ಇದು ಬೇಸ್ ಸಿಗುತ್ತೆ. ಈ ಬೇಸ್ ಮೇಲೆ ನಿಮ್ಮ ಕ್ರಿಯೇಟಿವಿಟಿ ತಕ್ಕನಂಗೆ ಅದನ್ನು ನೀವು ಮೌಲ್ಡ್ ಮಾಡ್ಬೋದು ಅಥವಾ ರೆಡಿ ಮಾಡ್ಬೋದು, ಡಿಸೈನ್ಸ್ನ ಮಾಡ್ಬೋದು. ಬಾಕ್ಸ್, ಇದು ಟಿಶ್ಯೂ ಬಾಕ್ಸ್ ನೋಡಿ, ಟಿಶ್ಯೂ ಬಾಕ್ಸು ಇದೆ ನಿಮಗೆ. ಇದ್ರ ಮೇಲೆ ನಿಮ್ಗೆ ಏನು ಬೇಕೋ ನೀವು ಅದನ್ನು art and craft ಮಾಡ್ಕೋಬೋದು. ಆಮೇಲೆ ನೋಡಿ ಜ್ಯುವೆಲ್ರಿ ಬಾಕ್ಸಸ್ ಥರ ಸಿಗುತ್ತೆ. ಸೊ ಚೆನ್ನಾಗಿರುತ್ತೆ ನಿಮಗೆ. ಓಪನ್ ಮಾಡಿದ್ರೆ ನಿಮಗೆ ಸ್ಪೇಸು. ಸೊ ಗಿಫ್ಟಿಂಗ್ ಪರ್ಪಸ್ ಎಲ್ಲ ಇದೆಲ್ಲ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಪೇಂಟಿಂಗ್ ಯಾರಿಗೆ ಬೇಕು, ಪೇಂಟಿಂಗು ಸಹ ನಿಮಗೆ ಸಿಗ್ತಾ ಇದೆ, ದೊಡ್ಡದ್ರಿಂದ ಚಿಕ್ಕ ತನಕ. ಸೊ ನಿಮಗೆ ಯಾವ ಕಲರ್ಸ್ ಬೇಕು ಎಲ್ಲ ಕಲರ್ಸು ಇವಾಗಿದೆ. ಸ್ಟಾರ್ಟಿಂಗಲ್ಲಿ ಆ್ಯಕ್ಚುಲಿ ಕಲರ್ಸ್ಗಳು ಬರ್ತಿರ್ಲಿಲ್ಲ, ಬಟ್ ಇವಾಗ ಇವಾಗ ಎಲ್ಲ ಕಡೆ ಕಲರ್ಸ್ ಬರೋದಕ್ಕೆ ಶುರುವಾಗಿದೆ. ಸ್ಪೆಷಲಿ ಇವರು ಕ್ಯಾಮ್ಲಿಂದ ಇಟ್ಟಿದ್ದಾರೆ. ಸೊ ನೋಡ್ಬೋದು ನೀವು. ಸೊ DIY ಅಂತ ಹೇಳಿದೆ ನಾನು, do it your self ಅಂತ ಹೇಳಿ ಕರೀತಾರೆ. ಏನು ಅಂತ ಹೇಳಿದ್ರೆ ಮಕ್ಕಳಿಗೆ ಎಂಗೇಜ್ ಆಗಿಡಬೇಕು, ಅವ್ರು ಏನಾದರೂ ಕಲಿಬೇಕು ಅಂತ ಹೇಳಿದ್ರೆ ಇವಾಗ ಈ ರೀತಿ ಕಿಟ್ಗಳು ಬಂದ್ಬಿಟ್ಟಿರ್ತವೆ. ಸೊ ಇದನ್ನ ನೀವು ಮಕ್ಕಳು ಬರ್ಡೇಸ್ಗೆ ಎಲ್ಲಾನು ಗಿಫ್ಟ್ ಮಾಡಿದ್ರೆ ಮಕ್ಕಳು ಕಲಿಯೋದಕ್ಕೂ ಆಗುತ್ತೆ. ಸೊ ಪೂರ್ತಿ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇರುವಂಥ DIY set ಕೂಡ ಇವ್ರ ಹತ್ರ ಇದೆ. ಒಂದಕ್ಕಿಂತ ಒಂದು ಯೂನಿಕ್ ಕಲೆಕ್ಷನ್ಸ್ಗಳು ಅಂತಲೇ ಹೇಳ್ಬೋದು. ಸೊ ಇದು ನೋಡಿ, ಇದೆಲ್ಲ ಹೆಂಗೆ ಅಂತ ಹೇಳಿದ್ರೆ ನಿಮಗೆ ಅನಿಮಲ್ಸ್ನ ರಾ ಕೊಟ್ಟಿರ್ತಾರೆ, ನಿಮಗೆ ವೈಟಲ್ಲಿ ಕೊಟ್ಟಿರ್ತಾರೆ. ಅನಿಮಲ್ ಯಾವ ಕಲರ್ ಇದೆ ಅಂತ ಹೇಳಿ ಮಕ್ಕಳು ಯೋಚನೆ ಮಾಡಿ ಅದಕ್ಕೆ ಪೇಂಟ್ ಹೊಡಿಬೋದು. ಸೊ ಇದೆಲ್ಲ DIY ಅಂತ ಕರೀತಾರೆ. ಸೊ ಮಕ್ಕಳಿಗೆ ಕ್ರಿಯೇಟಿವ್ ಇರುತ್ತೆ. ಹಿಂದೆಗಡೆ ಇದಕ್ಕೆ ಕಲರ್ಸ್ನೆಲ್ಲ ಅಫ್ಕೋರ್ಸ್ ಕೊಟ್ಟಿರ್ತಾರೆ, ಅದನ್ನ ನೋಡಿಕೊಂಡು ಪೇಂಟಿಂಗ್ ಮಾಡ್ಬೋದು. ಈ ಥರನೂ ಪೇಂಟಿಂಗ್ ಮಾಡ್ಬೋದು. ಇವಾಗ ಮಕ್ಕಳಿಗೆ ಯಾವಾಗ್ಲೂ ಒಂಥರ ಓದು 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 ಅಂತ ಹೇಳೋದಕ್ಕಿಂತ ಈ ಥರ ಆ್ಯಕ್ಟಿವಿಟೀಸ್ಗಳನ್ನ ಮಾಡಿಸಿದ್ರೆ ಅವರು ಏನೋ ಇಂಟೆಲಿಜೆಂಟ್ ಆಗ್ತಾರೆ, ಅವ್ರ ಬ್ರೈನ್ ಕೂಡ ಚುರುಕಾಗುತ್ತೆ. ಸೊ ನೆಕ್ಸ್ಟು ನಾವು ನೋಡೋದಾದರೆ ನೋಡಿ, ಇದು ಉಲ್ಲನ್ನು. ಈ ಸಾಂತಾ ಕ್ಲಾಸ್ ಟೋಪಿ ಮೇಲೆ ವೈಟ್ ಕಲರ್ ಒಂದು ಹಾಕಿರ್ತಾರೆ ನೋಡಿ, ಬಾಲ್ಸ್ ಆ ಥರದ್ದು. ಸೊ ಉಲ್ಲನ್ ಈ ಥರದ್ದೆಲ್ಲ ಸಿಗುತ್ತೆ ನಿಮಗೆ. ಇದೆಲ್ಲ art and craft ಕಂಪ್ಲೀಟ್ ಆಗಿ ಈ ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ ಎಲ್ಲ ಮಾಡಬೇಕು ಅಂತ ಹೇಳಿದ್ರೆ ಈ ಥರ ಸ್ಟೋರ್ಗಳಿಗೆ ಬಂದುಬಿಟ್ರೆ ನಿಮಗೆ ಎಲ್ಲಾನು ಸಿಗುತ್ತೆ. ನಿಮ್ಗೆ ಎಷ್ಟೊಂದು ಪ್ರಾಡಕ್ಟ್ಗಳು ಸಿಗ್ತಾ ಹೋಗ್ತಾ ಇರುತ್ತೆ. ಗ್ಲೂಗನ್ ಗನ್ ಕೂಡ ನಿಮಗೆ ನೋಡಿರ್ತೀರ ರೀಲ್ಸಲ್ಲಿ, ಗನ್ನು, ಗ್ಲೂ ಗನ್ ಇದು, ಅದು ಇದೆ ನೋಡಿ. ಇದು ಕ್ಲೇ, ಇದೆಲ್ಲ ಮಕ್ಕಳಿಗೆ ಗಿಫ್ಟ್ ಕೊಟ್ಟರೆ ಚೆನ್ನಾಗಿರುತ್ತೆ. ಸೊ ಮಕ್ಕಳಿಗೆ ಮೊಬೈಲೆಲ್ಲ ಕೊಟ್ಟು ತಲೆ ಕೆಡಿಸೋದಕ್ಕಿಂತ ಈ ಥರ ಆರ್ಟ್ ಆ್ಯಂಡ್ ಕ್ರಾಫ್ಟ್ಗಳನ್ನ ಕೊಟ್ಟರೆ ಯೂಸ್ ಆಗುತ್ತೆ. ಜೊತೆಗೆ ತುಂಬ ಜನ ಲೇಡೀಸ್ಗಳು ಸಹ ಇವಾಗ ಆರ್ಟ್ ಆ್ಯಂಡ್ ಕ್ರಾಫ್ಟ್ಗಳನ್ನ ಮಾಡಿ ಅವರು ಒಂದು ಬಿಸ್ನೆಸ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಸೈಡ್ ಬಿಸ್ನೆಸ್ಸು ಮಕ್ಕಳಾಗಿರ್ಬೋದು ಅಥವಾ ಮಹಿಳೆಯರಾಗಿರ್ಬೋದು, ಮನೇಲಿ ಸುಮ್ಮನೆ ಕೂರೋ ಬದಲು ಈ ಥರ ಆರ್ಟ್ ಆ್ಯಂಡ್ ಕ್ರಾಫ್ಟ್ಗಳನ್ನ ಮಾಡಿ ಮಾರಾಟ ಮಾಡಿಕೊಂಡು ಜೀವನ ಕೂಡ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀವಿ ನಾವು. ಸೊ ಇದ್ರ ಜೊತೆಗೆ ನಿಮಗೆ ಬೇಕಾಗಿರುವಂಥ ಸ್ಟಿಕ್ಸ್ಗಳು ನೋಡಿ, ಸ್ಟಿಕ್ಸ್ಗಳು ತುಂಬ ಬೇಕಾಗ್ತವೆ art and craft ಮಾಡಬೇಕಾದ್ರೆ. ಇದ್ರ ಜೊತೆಗೆ ನಿಮಗೆ ಬಹಳಷ್ಟು ಕಲೆಕ್ಷನ್ಸು, ಸ್ಪೆಷಲಿ ಇವಾಗ ಮದುವೆ ಸೀಸನ್ ಬಂತು ಅಂತ ಹೇಳಿದ್ರೆ ಜಡೆ ಗಿಡ ಎಲ್ಲ ಹಾಕಿದಾಗ ನಿಮಗೆ ಸ್ವಲ್ಪ ಹೂವುಗಳು ಇಡಬೇಕು, ಆರ್ಟಿಫಿಷಿಯಲ್ ಆಗಿ ಇಡಬೇಕು ಅಂತ ಹೇಳಿದ್ರೆ ನೋಡಿ ಈ ಥರ ಎಲ್ಲ ಸಿಗುತ್ತೆ. ನೀವು ಜಡೆಗೆ ಇಟ್ಕೋಬೋದು, ಇಲ್ಲಾಂದರೆ ಡೆಕೋರೇಟಿವ್ ಐಟಮ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ಈ ಥರ 1,000 ಅಲ್ಲ, ಎಷ್ಟೋ ಸಾವಿರ ಕಲೆಕ್ಷನ್ಸ್ಗಳು ಈ ಅಂಗಡಿಯಲ್ಲಿದೆ ನಮಗೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಹೂವುಗಳು ನಿಮಗೆ ಜಡೆಗೆಲ್ಲ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಅಥವಾ ಟೇಬಲ್ ಮೇಲೆ ಡೆಕೋರೇಷನ್ ಮಾಡ್ಬೋದು ನೀವು. ಈ ಥರ ಚಿಕ್ಕ ಚಿಕ್ಕದ್ರಿಂದ ಹಿಡಿದು ದೊಡ್ಡ ದೊಡ್ಡದ್ರವರೆಗೂ ಇದೆಲ್ಲ ಜಡೆಗೆ ಯೂಸ್ ಮಾಡುವಂಥದ್ದು. ಸೊ ಇಲ್ಲ ಅಂತ ಹೇಳಿದ್ರೆ ಇದರಲ್ಲೇ ನೀವು ಫೋಲ್ಡ್ ಮಾಡಿ ಫ್ಲವರ್ಸ್ ಕೂಡ ಮಾಡ್ತಾರೆ. ಜೊತೆಗೆ ಕ್ರೋಶ ಮಾಡೋರಿಗೆ ಇಂಟ್ರೆಸ್ಟ್ ಇದ್ದರೆ ಉಲ್ಲನ್ಸ್ ಇಲ್ಲಿದೆ ನೋಡಿ, ಎಲ್ಲ ಉಲ್ಲನ್ ಕಲೆಕ್ಷನ್ಸ್ಗಳು ಇಟ್ಟಿದ್ದಾರೆ. ಸೊ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ. ಸೊ ಇಷ್ಟೇ ಅಲ್ಲ, ಇನ್ನೂ ಸಹ ಇದೆ. ಬನ್ನಿ ಬೇಗ ನನ್ನ ಫಾಲೋ ಮಾಡಿ, ತೋರಿಸ್ತಾ ಇರ್ತೀನಿ. ಫ್ಲವರ್ಸ್ ಬಗ್ಗೆ ಹೇಳಬೇಕು, ಪೆಟಲ್ಸಿಂದ ಹಿಡಿದು ನಿಮಗೆ ರೆಡಿ ಇರುವಂಥ ಫ್ಲವರ್ಸ್ ತನಕ ಸಿಗುತ್ತೆ. ಇದೆಲ್ಲ ನೋಡಿ ಒಂಥರ ಪೆಟಲ್ಸ್ ಪೆಟಲ್ಸ್ ಥರ. ನೀವೇ ಅದನ್ನು ವಾಪಸ್ಸು ಟೈ ಮಾಡಿಕೊಂಡು ಹೂವು ಥರ ಮಾಡ್ಬೋದು. ಈ ಥರ ಸಾವಿರಾರು ಕಲೆಕ್ಷನ್ಸ್ ಇದೆ. ಜೊತೆಗೆ ನಿಮಗೆ ಇದು ಥ್ರೆಡ್ಸ್ಗಳು, ಈ ಥ್ರೆಡ್ಗಳಂತೂ ಕಲರ್ಸ್ ತುಂಬ ಚೆನ್ನಾಗಿದೆ. ಸ್ಪೆಷಲಿ ನಾವು ಬರ್ಡೇ ಟೈಮಲ್ಲೆಲ್ಲ ಯೂಸ್ ಮಾಡ್ತೀವಿ ಟೇಪ್ಗಳು. ಸೊ ಈ ಥರ ಟೇಪ್ಗಳೆಲ್ಲ ನಿಮಗೆ ಸಖತ್ ಯೂಸ್ ಆಗುತ್ತೆ ಡೆಕೋರೇಟ್ ಮಾಡೋದಕ್ಕೆ. ಆಮೇಲೆ ಇವಾಗ ಈ ಥರ ಟೇಪಲ್ಲಿ ಆರ್ಟ್ ಮಾಡ್ಬೋದು ಆ್ಯಕ್ಚುಲಿ ತುಂಬ ಚೆನ್ನಾಗಿ. ಕಿಚನ್ಸ್ ಎಲ್ಲ ಮಾಡ್ತಿದ್ವಿ ನಾವೆಲ್ಲ ಅವಾಗ ನೆನಪಿದ್ರೆ. ಸೊ ಆ ಥರ ನಿಮಗೆ ಸಖತ್ತು ಕಲೆಕ್ಷನ್ಸು, ಕಲರ್ಸು ಪ್ರತಿಯೊಂದು ಇದೆ ನೋಡಿ. ನಿಮಗೆ ಚಿಕ್ಕದು ಬೇಕಾ ಚಿಕ್ಕದು ತೊಗೊಳ್ಳಿ, ದೊಡ್ಡದು ಬೇಕಾ ದೊಡ್ಡದು ತೊಗೊಳ್ಳಿ, ಯಾವ್ದು ಬೇಕು ಸ್ಮಾಲಿಂದ ಹಿಡಿದು, ನಾನು ಹೇಳಿದ್ನಲ್ಲ ಬಿಗಿನರಿಂದ ಹಿಡಿದು ಪ್ರೋ ತನಕ ಬೇಕು ಅಂತ ಹೇಳಿದ್ರು ನಿಮ್ಗೆ ಇಲ್ಲಿ ಕಲೆಕ್ಷನ್ ಸಿಗುತ್ತೆ. ಹೆಂಗೆ ಗೊತ್ತಾ, ಇಷ್ಟೊಂದೆಲ್ಲ ಶಾಪಿಂಗ್ ಮಾಡಿದ್ಮೇಲೆ ಅದನ್ನು ಕ್ಯಾರಿ ಮಾಡೋದಕ್ಕೆ ಒಂದು ಬ್ಯಾಗ್ ಬೇಕಲ್ಲ, ಗಿಫ್ಟ್ ಥರನೂ ಆಗಬೇಕು, ಈ ಕಡೆ ಚೆನ್ನಾಗೂ ಕಾಣಿಸ್ಬೇಕು, ಮಕ್ಳಿಗೆ ಕೊಟ್ಟಾಗ ಖುಷಿ ಆಗಬೇಕು ಅಂತ ಹೇಳಿದ್ರೆ ಯೂನೀಕ್ ಆಗಿರುವಂಥ ಬ್ಯಾಗ್ ಕಲೆಕ್ಷನ್ಸ್ ಕೂಡ ಇವ್ರ ಹತ್ರ ಇದೆ. ನಿಮಗೆ ನೋಡಿ ಎಷ್ಟೊಂದು ವೆರೈಟಿ ಆಗಿರುವಂಥದ್ದು. ಸೊ ನಿಮಗೆ ಎಷ್ಟು ಬೇಕು ಅದನ್ನು ಇಲ್ಲಿ ಪರ್ಚೇಸ್ ಮಾಡ್ಕೋಬೋದು. ಜೊತೆಗೆ ಈ ಥರ ಬಾಕ್ಸಸ್ ಕೂಡ ಇವಾಗ ಎಲ್ಲ ಗಿಫ್ಟಿಂಗ್ ಪರ್ಪಸ್ ಯೂಸ್ ಮಾಡ್ತಾರೆ. ಇದ್ರೊಳಗಡೆ ಇನ್ವಿಟೇಷನ್ ಕೂಡ ಇಡ್ಬೋದು ಆ್ಯಕ್ಚುಲಾಗಿ. ಸೊ ಈ ಥರ ಬಾಕ್ಸಸ್ಗಳು ಸಿಗುತ್ತೆ. ಈ ಥರ ಸ್ಮಾಲ್ ಸ್ಮಾಲ್ ಬ್ಯಾಗ್ಸ್ಗಳಾಗಿರ್ಬೋದು. ಇದೆಲ್ಲ ಗಿಫ್ಟಿಂಗ್ ಪರ್ಪಸ್ ಚೆನ್ನಾಗಿರುತ್ತೆ, ಕ್ಯೂಟ್ ಆಗಿರುತ್ತೆ. ಸೊ ಬಜೆಟ್ ಫ್ರೆಂಡ್ಲಿ ಅಂತಲೂ ಹೇಳ್ಬೋದು. ಇದೆಲ್ಲ ನೋಡಿ ನಿಮಗೆ ಒಂಥರ ಇದು ಸೊ ಪ್ಯಾಕಿಂಗ್ ಮಾಡಬೇಕು ಅಂತ ಹೇಳಿದ್ರು ನಿಮಗೆ ಸಿಗುತ್ತೆ. ಗಿಫ್ಟ್ ರ್ಯಾಪ್ಗಳು ನಾವೇನು ಮಾಡ್ತೀವಲ್ಲ ಆ ಥರ ಇದು ಸಿಂಪಲ್ ಆಗಬೇಕು ಅಂದರೆ ಸಿಗುತ್ತೆ. ಇಲ್ಲ ನನಗೆ ಕ್ಯೂಟ್ ಕ್ಯೂಟ್ ಆಗಿರಲಿ, ಗೊಂಬೆಗಳೆಲ್ಲ ಇರಲಿ ಅಂತ ಹೇಳಿದ್ರೆ ಸಖತ್ತಾಗಿದೆ ನೋಡಿ. ಆ್ಯಕ್ಚುಲಿ ಖುಷಿ ಆಗ್ಬಿಡುತ್ತೆ ಈ ಥರ ಎಲ್ಲ ಡಿಸೈನ್ಸು. ನಮ್ಮ ಕಾಲದಲ್ಲಿ ಈ ಥರ ಎಲ್ಲ ಏನೂ ಸಿಗ್ತಾ ಇರಲಿಲ್ಲ, ಬರೀ ಸಿಲ್ವರು ಗೋಲ್ಡು ಈ ಥರದೇ ಸಿಗ್ತಿತ್ತು. ಇವಾಗ ಇವಾಗ ಅಪ್ಗ್ರೇಡ್ ಆಗಿರುವಂಥದ್ದು. ಸೊ ಚೆನ್ನಾಗಿದೆ. ಆಮೇಲೆ ಇಲ್ಲಿ ನೋಡಿ ಬ್ಯಾಸ್ಕೆಟ್ಸ್ಗಳು ಚೆನ್ನಾಗಿದೆ, ಕ್ಯೂಟ್ ಆಗಿದೆ. craft ಪೇಪರ್ಸ್ಗಳು ಬೇಕಾಗುತ್ತೆ. craft ಪೇಪರ್ಸ್ಗಳು ನೋಡಿ ಎಲ್ಲ ಥರದ ಪ್ಲೇನಿಂದ ಹಿಡಿದು ನಿಮಗೆ ಈ ಥರ ಶೈನಿಂಗಿಂದ ಹಿಡಿದು ಎಲ್ಲನೂ ಸಿಗುತ್ತೆ. ಈ ಸ್ಕೆಚಸ್ನ ಮಾಡ್ತಾರೆ, ಪೆನ್ಸಿಲ್ ಸ್ಕೆಚ್ಗಳನ್ನ ಮಾಡ್ತಾ ಇರ್ತಾರೆ, ಅಂಥವರಿಗೆ ಬುಕ್ಸ್ಗಳು ಬೇಕಾಗುತ್ತೆ, ಸ್ಕೆಚ್ ಮಾಡೋದಕ್ಕೆ ಶೀಟ್ಸ್ಗಳು ಬೇಕಾಗುತ್ತೆ. ಸೊ ನಿಮಗೆ ಎಲ್ಲ ಥರದ ಒಂದು ಬುಕ್ಸ್ಗಳು ಸಿಗುತ್ತೆ. ಚಿಕ್ಕದ್ರಿಂದ ಹಿಡಿದು ದೊಡ್ಡದವರೆಗೂ ಸ್ಕೆಚ್ ಬುಕ್ಗಳು ಸಿಗುತ್ತೆ, ಆರ್ಟ್ ಪ್ಯಾಡ್ಸ್ಗಳು ಸಿಗುತ್ತೆ. ಸೊ ಇಲ್ಲಿ ಒಂದಷ್ಟು ಯುನೀಕ್ ಆಗಿರುವಂಥ ಐಟಮ್ಸ್ಗಳು, ಜೊತೆಗೆ ದೀಪಾವಳಿಗೆ ಕ್ಯಾಂಡಲ್ಸ್ಗಳು, ಆರ್ಟಿಫಿಷಿಯಲ್ ಕ್ಯಾಂಡಲ್ಸ್ಗಳಾಗಿರ್ಬೋದು. ಆಮೇಲೆ ನಿಮಗೆ ಪೇಂಟ್ಗೆ ಈ ಥರ ನೋಡಿ ರೋಲರ್, ಸಾಫ್ಟಾಗಿರೋ ರೋಲರ್ಸ್ ಮಕ್ಕಳಿಗೆ ಸ್ಪೆಷಲಿ. ಸೊ ಈ ಥರ ಎಲ್ಲ ಸಿಗುತ್ತೆ. ಜೊತೆಗೆ ನಿಮಗೆ ಇವಾಗ ಕ್ಯಾಲಿಗ್ರಫಿ ಯಾರಿಗೆ ಕಲಿಯೋಕೆ ಆಸಕ್ತಿ ಇರುತ್ತೆ ಅಂಥವ್ರಿಗೆ ಕ್ಯಾಲಿಗ್ರಫಿ ಸೆಟ್ಟು, ಜೊತೆಗೆ ಈ ಥರ ಪೆನ್ನು ಎಲ್ಲನೂ ಸಿಗುತ್ತೆ. ಪೆನ್ಸಿಲ್ಸ್ಗಳು, ಚಾರ್ಕೋಲ್ ಪೆನ್ಸಿಲ್ಸ್ ಅಂತ ಬಂದಿದೆ. ಸೊ ನೋಡಿ ನಿಮ್ಗೆ ಏನೇನು ಬೇಕು A to Z ಒಂದು ಪೆನ್ಸಿಲ್ ಸ್ಕೆಚ್ಗಳು ಜಾಸ್ತಿ ಇರುತ್ತೆ, ಪೆನ್ ಸ್ಕೆಚ್ಗಳು ಜಾಸ್ತಿ ಮಾಡ್ತಾರೆ ಇತ್ತೀಚೆಗೆ. ಸೊ ಅದ್ರದ್ದು ಆರ್ಟ್ ಸಿಗುತ್ತೆ. ಜೊತೆಗೆ ನಿಮಗೆಲ್ಲ ರೀತಿಯ ಪೇಂಟ್ಸ್ಗಳು, ಜೊತೆಗೆ ಫೆವಿಕ್ವಿಕ್ ಗ್ಲೂಗಳು, ಫೆವಿಕಾಲ್, ಆ್ಯಕ್ಚುಲಿ ಫೆವಿಕಾಲು ದೊಡ್ಡದಿಂದ ಹಿಡಿದು ಚಿಕ್ಕದವರೆಗೂ. ಇದು ಪೇಂಟ್ ಬ್ರಷ್ಗಳು. ಸೊ ನಿಮಗೆ ಎಲ್ಲ ಸ್ಮಾಲ್ ಬ್ರಷಸ್ಸಿಂದ ಹಿಡಿದು ದೊಡ್ಡ ಬ್ರಷಸ್ವರೆಗೂ ಸಿಗುತ್ತೆ. ಈ ಕಡೆ ಸೇಮ್ ಕ್ಯಾಮೆಲ್ ಅವ್ರದ್ದು ಕಂಪ್ಲೀಟ್ ಆಗಿರುವಂಥ ಒಂದು ಪೇಂಟ್ಸ್ ಅಂತ ಹೇಳ್ಬೋದು. ಅವ್ರದ್ದು ಸೆಟ್ ಇದೆ. ಜೊತೆಗೆ ಇಲ್ಲಿ ಪೇಂಟ್ ಮಾಡಬೇಕಾದ್ರೆ ಈ ಥರ ಬೋರ್ಡ್ಗಳು, ಸ್ಟ್ಯಾಂಡ್ಗಳನ್ನ ಹಾಕೊಳ್ತಾರಲ್ಲ, ಸೊ ಆ ಥರ ಸ್ಟ್ಯಾಂಡ್ಗಳು ಇದೆ ನೋಡಿ. ನೋಡಿ ಪುಟಾಣಿದ್ರಿಂದ ಹಿಡಿದು ದೊಡ್ಡದುವರೆಗೂ ಅಲ್ಲೂ ಸಹ ಇದೆ ಎಲ್ಲ ಕ್ಯಾನ್ವಸ್ಗಳು ಅದೆಲ್ಲ. ಸೊ ಪ್ರತಿಯೊಂದೂ ಸ್ಟೋರಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಇವಾಗ ಎಲ್ಲರೂ ಸರಾಗಿರೋ ತೊಗೋಬೇಕು, ಅಯ್ಯೋ ಯಾರು ಒಂದೊಂದಕ್ಕೂ ಇನ್ವೆಸ್ಟ್ ಮಾಡ್ತಾರೆ ಅಂದರೆ ಈ ಥರ ಸಿಂಪಲ್ ಪೆಂಡೆಂಟ್ಸ್ಗಳನ್ನ ತೊಗೋಬೋದು. ಪೆಂಡೆಂಟ್ಸ್ಗಳನ್ನ ನೀವು ತೊಗೊಂಡ್ರೆ ಒಂದೊಂದು ಪೀಸು ಅಥವಾ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡ್ರೆ ಇವ್ರ ಹತ್ರನೇ ನಿಮಗೆ ಚೈನ್ಗಳು ಕೂಡ ಸಿಗುತ್ತೆ. ಸೊ ಚೈನ್ ತೋರಿಸ್ಬಿಡ್ತೀನಿ. ಸೊ ಚೈನ್ನ ಪರ್ಚೇಸ್ ಮಾಡಿದ್ರೆ ನೀವು ಆರಾಮಾಗಿ ನಿಮಗೆ ಹೆಂಗೆ ಬೇಕೋ ಹಾಗೆ ಫಿಟ್ ಮಾಡ್ಕೋಬೋದು. ನೋಡಿ ಚೈನ್ ಸಿಗುತ್ತೆ. ಸೊ ಪೆಂಡೆಂಟ್ಸ್ನ ತೊಗೊಂಡ್ರೆ ನಿಮಗೆ ಯಾವಾಗ ಹೆಂಗೆ ಬೇಕೋ ಹಂಗೆ ಸೆಟ್ ಮಾಡ್ಕೊಂಡು ಹೋಗ್ಬಿಡ್ಬೋದು, ಹಾಕೊಂಡು ಹೋಗ್ಬಿಡ್ಬೋದು ಟಕ್ ಟಕ್ ಅಂತ. ಕ್ಲಿಪ್ಗಳಲ್ಲೂ ಸಹ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಆಲ್ಟ್ರೇಷನ್ ಮಾಡ್ಕೋಬೋದು. ಸೊ ಕಂಪ್ಲೀಟ್ ಒಂದು ಸ್ಟೋರಲ್ಲಿ ನಿಮಗೆ ಆರ್ಟ್ ಆ್ಯಂಡ್ ಕ್ರಾಫ್ಟ್ದು ಏನೆಲ್ಲ ವಸ್ತುಗಳು ಬೇಕು ಎಲ್ಲ ಸಿಗ್ತಾ ಇದೆ. ಇದು ಒಂದು ಬಿಗ್ಗೆಸ್ಟ್ ಸ್ಟೋರ್ ಅಂತ ಹೇಳ್ಬೋದು. ಆರ್ಟ್ ಆ್ಯಂಡ್ ಕ್ರಾಫ್ಟ್ಸ್ಗಳಿಗೆ ಏನಾದರೂ ಐಟಮ್ಗಳು ಬೇಕು ಅಂತ ಹೇಳಿದ್ರೆ ಒನ್ ಸ್ಟಾಪ್ ಸೊಲ್ಯೂಷನ್ನು ನಿಮಗೆ. ಲೊಕೇಶನ್ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಬೆಂಗಳೂರಲ್ಲಿ ಆರ್ಟ್ ಆ್ಯಂಡ್ ಕ್ರಾಫ್ಟ್ಗಳ ಒಂದು ಸಿಕ್ಕಾಪಟ್ಟೆ ಐಟಮ್ಸ್ಗಳು ಎಲ್ಲಿ ಸಿಗುತ್ತೆ, resin art, Lipin art, paintings ಆಗಿರ್ಬೋದು, ಅಥವಾ ಸ್ಮಾಲ್ ಸ್ಮಾಲ್ ನೀವು ಐಟಮ್ಸ್ಗಳನ್ನ ಏನೆಲ್ಲ ಮಾಡ್ತೀರಾ ಅಂಥದಕ್ಕೆ ಒಂದು ಸ್ಟಾಪ್ ಸೊಲ್ಯೂಷನ್ ಬೇಕು ಅಂತ ಹೇಳಿದ್ರೆ Beads and Crafts ಇದು DVG ರಸ್ತೆಯಲ್ಲಿದೆ. ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಆಚೆಯಿಂದನೂ ನಿಮಗೆ ರೋಡ್ ಸೈಡಲ್ಲಿ ಎಲ್ಲಿಂದ ಕಾಣುತ್ತೆ, ಹೇಗೆ ಕಾಣುತ್ತೆ ಅಂತಲೂ ಒಂದು ಕ್ಲಿಪ್ನ ಲಾಸ್ಟಿಗೆ ತೋರಿಸಿರ್ತೀನಿ. ಸೊ ದಯವಿಟ್ಟು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ, ಯಾಕಂದರೆ ತುಂಬ ಜನ ಆರ್ಟ್ ಆ್ಯಂಡ್ ಕ್ರಾಫ್ಟ್ಗಳಿಗೆ ಒಂದು ಸ್ಟೋರ್ ಬೇಕು ಈ ರೀತಿ ಪರ್ಚೇಸ್ ಮಾಡೋದಕ್ಕೆ ಅಂತ ಹೇಳಿದ್ರೆ ನಿಮಗೆ ಖಂಡಿತವಾಗ್ಲೂ ಈ ಸ್ಟೋರು ತುಂಬಾ ಹೆಲ್ಪ್ ಆಗುತ್ತೆ. ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗ್ತಾ ಇರೋಣ ಮತ್ತೊಂದು ವಿಡಿಯೋ ಒಂದಿಗೆ.
ಸೊ ಇದು DVG ರಸ್ತೆ, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಅದ್ರ ಪಕ್ಕದ ಬಿಲ್ಡಿಂಗೇನೆ ನಿಮಗೆ ಫಸ್ಟ್ ಫ್ಲೋರಲ್ಲಿ Beads and Crafts ಕಾಣುತ್ತೆ. ಸೊ ಎಕ್ಸಾಕ್ಟ್ಲಿ DVG ರಸ್ತೆ ಇದು.